ಇವತ್ತು ಬಡ ಜನತೆ ದುಡಿಬೇಕಂದ್ರೆ ಹಾಲಿನ ರೇಟ್ 1-2 ರೂಪಾಯಿ ಜಾಸ್ತಿ ಆದ್ರೆ ಏನಾಗತ್ತೆ ಅಂದ್ರೆ ಈ ಬಡ ಮಕ್ಕಳಿಗೆ ತಗೋದು ತೊಂದರೆ ಆಗತ್ತೆ. ಬಟ್ ಏನಾಗುತ್ತೆ, ಹಾಲಿನ ಜಾಸ್ತಿ ಜಾಸ್ತಿ ಆದ್ರೆ ಅವ್ರು ಕಷ್ಟಪಟ್ಟ ಹಾಲನ್ನ ಇದ್ ಮಾಡಿರ್ತಾರೆ. ಒಬ್ಬ ಹೈನುಗಾರಿಕೆ ಒಬ್ಬ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಒಬ್ಬ ಹಸುವನ್ನ ತಂದು ಕಟ್ಟಿ ಅದನ್ನ ಸಾಕಿ ಸಲುವಿ ಮುಂಜಾನೆಯಿಂದ ಕಷ್ಟಪಟ್ಟಿರ್ತಾನೆ. ಕಷ್ಟಪಟ್ಟು ಬಂದು ಹಾಲನ್ನ ಡೈರಿ ತಂದು ಹಾಕ್ಬೇಕಂದ್ರೆ ಅವ್ನಿಗೆ ತುಂಬಾ ಖರ್ಚಾಗಿರುತ್ತೆ. ಬಟ್ 2 ರೂಪಾಯಿ 3 ರೂಪಾಯಿ ರೇಟ್ ಜಾಸ್ತಿ ಅವಾಗ ಜಾಸ್ತಿ ಆದ್ರೆ ಪ್ರಾಫಿಟ್. ಬಟ್ ಏನಾಗತ್ತೆ, ಇಲ್ಲಿ ಸಿಟಿಯಲ್ಲಿ ಇದ್ರೆ ಪ್ರಾಬ್ಲಮ್ ಆಗತ್ತೆ. ಸಿಟಿಯಲ್ಲಿ ಇದ್ರೆ ಏನಾಗತ್ತೆ ಅಂದ್ರೆ ಅವ್ರಿಗೆ 2 ರೂಪಾಯಿ 3 ರೂಪಾಯಿ ಜಾಸ್ತಿ ಆದ್ರೆ ಬಟ್ ಅವ್ರಿಗೆ ತಗೋಕ್ ಕಷ್ಟ ಆಗತ್ತೆ. ಡೈಲಿ ಹಾಲಿನ ರೇಟ್ ಜಾಸ್ತಿ ಮಾಡ್ಕೊತ ಹೋದ್ರೆ ಈ ಮಾರ್ಕೆಟ್ ರೇಟ್ ಅಪ್ ಹಾಕತ್ ಹೋಗುತ್ತಲ್ಲ, ಮಾರ್ಕೆಟ್ ಅಪ್ ಹಾಕಿ ಹೋದಾಗ ಇವ್ರಿಗೆ ತಗೋಕ ತೊಂದ್ರೆ ಆಗತ್ತೆ. ಹಾಲಿನ ರೇಟ್ ಜಾಸ್ತಿ ಆದ್ರೆ ಅದ್ರ ಸರ್ಕಾರ ಏನ್ ಮಾಡ್ಬೇಕು, ಅದ್ರ ಕಡಿಮೆ ಮಾಡ್ಬೇಕು. ಸರ್ಕಾರ ಕಡಿಮೆ ಮಾಡಿದ್ರೆ ಮತ್ತೆ ರೈತರಿಗೆ ಪ್ರಾಬ್ಲಮ್ ಆಗತ್ತೆ. ಅದು ಹಾಲಿನ ರೇಟ್ ಜಾಸ್ತಿ ಅಂದ್ರೆ ರೈತರಿಗೆ ಪ್ರಾಫಿಟ್, ಬಟ್ ಸಿಟಿಯಲ್ಲಿ ಜನರಿಗೆ ಜನ ಪ್ರಾಬ್ಲಮ್ ಆಗತ್ತೆ. ಬಟ್ ರೈತರಿಗೆ ಪ್ರಾಫಿಟ್ ಮಾಡಿಕೊಟ್ರೆ ಚೆನ್ನಾಗಿದೆ. ರೇಟ್ ಜಾಸ್ತಿ ಮಾಡಿದ್ರೆ ಗೌರ್ಮೆಂಟ್, ಅವ್ರು ಗೌರ್ಮೆಂಟ್ ಜಾಸ್ತಿ ಮಾಡಿದ್ರೆ ಗೌರ್ಮೆಂಟ್ ಹಾಕಿ ಕೊಡ್ಬೇಕು ಅದನ್ನೆಲ್ಲ. ಬಟ್ ಗೌರ್ಮೆಂಟ್ ಹಾಕಿ ಕೊಟ್ರೆ ಚೆನ್ನಾಗಿರತ್ತೆ. ಬಟ್ ಈಗ ರೈತರು ಬೆಳೆದಿರ್ತಕ್ಕಂಥ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರೆ ಪರವಾಗಿಲ್ಲ. ಬಟ್ ಏನಾಗತ್ತೆ, ಒಬ್ಬ ರೈತರಿಗೆ ಪ್ರಾಫಿಟ್ ಆಗತ್ತೆ. ಬಟ್ ಸಿಟಿಯಲ್ಲಿ ಜನರಿಗೆ ಏನಾಗತ್ತೆ, ಅವ್ರು ಸಿಟಿದವರಿಗೆ ಪ್ರಾಬ್ಲಮ್ ಆಗತ್ತೆ ಅಂತ ಅಂತಿದ್ದಾರೆ. ಬಟ್ ರೈತ ಕಷ್ಟಪಟ್ಟ ಅವ್ನು ಬೆಳೆದಿರ್ತಕ್ಕಂಥ ಅವ ಅವಾಗಿಂದ ಫಲ ಸಿಗಲ್ಲ ಅವಾಗ. ಯಾಕಂದ್ರೆ ರೇಟ್ ಕಡಿಮೆ ಆದ್ರೆ ರೈತರಿಗೆ ಪ್ರಾಬ್ಲಮ್ ಆಗುತ್ತೆ. ರೈತ ಏನ್ ಮಾಡ್ತಾನೆ, ತುಂಬಾ ಕಷ್ಟಪಟ್ಟು ಅವ್ನು ಬೆಳೆಸಿ ಅವ ಹೈನುಗಾರಿಕೆ ಮಾಡಿ ಪ್ರಾಫಿಟ್ ತೆಗಿಬೇಕಂತ ಮಾಡಿದ್ರೆ ಅದ್ರ ರೇಟ್ ಕಮ್ಮಿ ಮಾಡಿದ್ರೆ ಅವ್ನಿಗೆ ಲಾಸ್ ಆಗುತ್ತೆ. ಬಟ್ ಸಿಟಿ ಜನರು ನೌಕರಿ ಮಾಡ್ತಾರೆ, ಅವ್ರಿಗೆ ಪ್ರಾಫಿಟ್ ಬರ್ತದೆ. 2 ರೂಪಾಯಿ ಜಾಸ್ತಿ ಮಾಡಿದ್ರೆ ಪರವಾಗಿಲ್ಲ. ಬಟ್ ಗೌರ್ಮೆಂಟ್ ಹಾಕಿ ಕೊಡ್ಬೇಕು ಅದನ್ನ. ಗೌರ್ಮೆಂಟ್ ಕಡೆಯಿಂದ ಏನಾದ್ರೆ ಯಾಡಿದ್ರೆ ಮಾಡಿಕೊಟ್ಟು ಅವ್ರ ಕಡೆಯಿಂದ ಸಹಾಯ ಮಾಡ್ಬೇಕಂತ ಹೇಳ್ಕೊಳ್ತಾರೆ.
ಈಗ ಒಂದು ಕಡೆ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ಇನ್ನೊಂದು ಕಡೆ ಈ ರೀತಿಯಾಗಿ ಬೆಲೆ ಏರಿಕೆ ಸರ್ಕಾರ ಮಾಡ್ತಿರೋದ್ರಿಂದ ನಿಮಗೆ ಏನ್ ಅನ್ಸುತ್ತೆ ಅಂತ? ಅಂದ್ರೆ ಬಡ ಜನರು ತುಂಬಾ ಇದ್ದಾರೆ ಕರ್ನಾಟಕದಲ್ಲಿ, ಅವ್ರ ಜೀವನ ಹೇಗ್ ನಡಿಬೇಕು ಅಂತ?
ಈಗ ದುರಾದೃಷ್ಟ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಪಂಚ ಗ್ಯಾರಂಟಿ ಕೊಡಬಾರ್ದು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಪಂಚ ಗ್ಯಾರಂಟಿ ಕೊಡಬಾರ್ದು. ಈ ಅನ್ವನ್ಸ್ ಮಾಡೋದ್ರಿಂದ ಏನಾಗತ್ತೆ, ರಾಜ್ಯ ದಿವಾಳಿಗೆ ಹೋಗುತ್ತೆ ಫಸ್ಟ್ ಆಫ್ ಆಲ್. ಬಟ್ ಡೆವಲಪ್ಮೆಂಟ್ ಆಗಂಗಿಲ್ಲ. ಬಟ್ ಏನಾಗತ್ತೆ, ಇವ್ರ ದುಡ್ಡು ಎಲ್ಲಿಂದ ಕೊಡ್ತಾರೆ? ದುಡ್ಡು ನಮ್ಮ ಕಡೆಯಿಂದ GST ನಮ್ಮ ದುಡ್ಡು ನಮಗೆ ಕೊಡ್ತಾರೆ ತಾನೆ. ಬಟ್ ಎಲ್ಲ ದುಡ್ಡು ಏನ ತಗೊಂಡು ಸರ್ಕಾರ ನಮ್ ದುಡ್ಡು ನಮಗೆ ಕೊಡ್ತಾ ಇದೆ. ಬಟ್ ಯಾವುದೇ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಆಡಳಿತದಾಗ್ಲಿ, ಯಾವುದೇ ಸರ್ಕಾರಿ ಕೆಲಸಗಳಲ್ಲಿ ಯಾವುದೇ ಇನ್ನೂವರೆಗೂ ಒಂದು ಕೆಲಸ ಆಗಿಲ್ಲ ನಮ್ಮಲ್ಲಿ. ಬಟ್ ಏನಾಗತ್ತೆ, 2000 ರೂಪಾಯಿ ಗೃಹಲಕ್ಷ್ಮಿ ಅಂತ ದುಡ್ಡನ್ನ ಹಾಕ್ತೈತೆ ಅಂದ್ರೆ ಅದು ದುಡ್ಡು ಒಂದು ತೊಡೆ ದಿವಸ ಹಾಕಿದ್ರೆ ದುಡ್ಡು ಇವಾಗ ಬಂದ್ ಮಾಡಿದ್ದಾರೆ, ದುಡ್ಡು ಬರ್ತಾ ಇಲ್ಲ ಇವಾಗ. ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ದುಡ್ಡು ಕೊಡ್ತಾ ಅಂದ್ರು ದುಡ್ಡು ಕೊಡ್ತಾ ಇಲ್ಲ. ಬಟ್ ಎಲ್ಲ 5 ಗ್ಯಾರಂಟಿಗಳು ಕೊಟ್ಟಿದ್ರೆ 5 ಗ್ಯಾರಂಟಿ ಕರೆಕ್ಟ್ ಆಗಿ ಈಡೇರಿಲ್ಲ ಇವರು. ಬಟ್ ಏನ್ ಮಾಡ್ತಾರೆ, ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಜನ ಮೋಸ ಹೋಗ್ತಿದೆ ಇದರಲ್ಲಿ. ಬಟ್ ಏನಾಗಿದೆ ಅಂದ್ರೆ ಈ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೆ ಬೊಕ್ಕಸಲ್ಲಿ ದುಡ್ಡಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ದುಡ್ಡು ಏನಾಗಿದ್ರೆ GST ಇಂದ ದುಡ್ಡನ್ನ ತಗೊಂಡು ಹಳೆ ನಮಗೆ ಬರೆ ಹಾಕ್ತಾ ಇದ್ದಾರೆ. ಈಗ ಮದ್ಯದಲ್ಲಿ ಶೇರೆ ಜಾಸ್ತಿ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ. ಬಟ್ 2000 ಅಲ್ಲಿ ಕೊಡ್ತಾ ಅಂತಂದ್ರೆ ಇಲ್ಲಿ 4000 ಕಿತ್ಕೋತಿದ್ದಾರೆ ಅಷ್ಟೇ. ದುಡ್ಡನ್ನೇ ಮಾಡ್ತಾ ಇಲ್ಲಿರ್ತಕ್ಕಂಥ ದುಡ್ಡನ್ನು 2000 ನಾವು ಫ್ರೀ ಆಗಿ ಕೊಡ್ತೇನೆ ಅಂತ ಅನ್ಸಿ ಆ ಟೈಪ್ ಇಸ್ಕೊತಿದ್ದಾರೆ. Bus charge, bus rate ಜಾಸ್ತಿ ಮಾಡಿದ್ದಾರೆ, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ದಾರೆ, ದಿನನಿತ್ಯ ಇರ್ತಕ್ಕ ಕಾಯಿಪಲ್ಲೆ ರೇಟ್ಗಳು ಜಾಸ್ತಿ ಆಗ್ತದೆ. ಬಟ್ ಏನಾಗ್ತಾ ಇದೆ ಅಂದ್ರೆ ಈ ಸರ್ಕಾರ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಈ ಸರ್ಕಾರದಲ್ಲಿ ಏನಾಗ್ತದೆ ಅಂದ್ರೆ ವಿಫಲತೆ ಕಾಣ್ತಾ ಇದೆ. ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಎಲ್ಲ ಏನೇ ಇಲ್ಲ. ಬಟ್ ದುಡ್ಡು ಯಾವುದೇ ತರ ದುಡ್ಡು ಇಲ್ಲ ಇಲ್ಲ.
ಖಜಾನೆ ಖಾಲಿ ಆಗಿದೆ ದುಡ್ಡಲ್ಲಿ. ಅವರು ಸೆಂಟ್ರಲ್ ಗೌರ್ಮೆಂಟ್ಗೆ ಅದಾರೆ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟರೆ ನಾವು ಮಾಡ್ತೇವೆ ಈ ಸ್ಕೀಮ್. ಯಾಕಂದ್ರೆ ಯಾವುದೇ ಅಂದ್ರೆ ವೃದ್ಧರಿಗೆ ಏನಾರ ಹಾಸ್ಪಿಟಲ್ ಮಾಡ್ಬೇಕಾಗಿತ್ತು ಅವ್ರು, ಏನಾರ ಫ್ರೀ ಕೊಡ್ಬೇಕಾದ್ರೆ ಏನಾರ ಹಾಸ್ಪಿಟಲ್ ಫ್ರೀ ಆಗಿ ಕೊಡ್ಬೇಕಾಗಿತ್ತು ಅವರು. ಬಟ್ ಏನಾರ ಫ್ರೀ ಆಗಿ ಕೊಟ್ಟಿದ್ದಂದ್ರೆ ಜನಕ್ಕೆ ಸಂತೋಷ ಪಡ್ತಾ ಇದ್ರ. ಮತ್ತೆ ಸ್ಕೂಲ್ ಕಾಲೇಜ್ಗಳಿಗೆ ಇಂತ ಮಾಡ್ಬೇಕಾಗಿತ್ತು. ಗೌರ್ಮೆಂಟ್ ಸ್ಕೀಮ್ ಮಾಡಿದ್ರೆ, ಈ ಟೈಪ್ ಸ್ಕೀಮ್ ಮಾಡಿದ್ರೆ ಯಾವುದೇ ಡೆವಲಪ್ಮೆಂಟ್ ಆಗಲ್ಲ. ಈ ಬಸ್ ಫ್ರೀ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದಂತೆ ಮಹಿಳೆಯರು ದುರುಪಯೋಗ ಪಡ್ಕೋತಿದ್ದಾರೆ, ಸುಮ್ಮನೆ ಸುಮ್ಮನೆ ಅಡ್ಡಾಡ್ತಿದ್ದಾರೆ. ಸರ್ಕಾರ ಕ್ಲಾಸ್ ಆಗ್ತಾ ಇದೆ. ದುಡ್ಡು ಯಾರು ಕೊಡ್ಬೇಕು? ದುಡ್ಡು ಗೌರ್ಮೆಂಟ್ ಕೊಡ್ಬೇಕು ತಾನೆ? ಗೌರ್ಮೆಂಟ್ ಎಲ್ಲಿ ಕೊಡುತ್ತೆ ದುಡ್ಡು? ದುಡ್ಡು ಗೌರ್ಮೆಂಟ್ ಕೊಡ್ಬೇಕಂದ್ರೆ ನಮ್ ಕಡೆಯಿಂದ GST add ಮಾಡ್ತಾರೆ, ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಮತ್ತೆ ಜಾಸ್ತಿ ಇದೆ GST. ಬೇರೆ ಸ್ಟೇಟ್ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಕಡಿಮೆ ಮಾಡಿದೆ ನಮಗೆ. ಈಗ 12 ಲಕ್ಷವರೆಗೆ ಇದರ GST ಅನ್ನು ಕಮ್ಮಿ ಮಾಡಿದೆ ಅದ್ರಿಗೆ. ಈಗ ಯಾವುದೇ ತರ ಜಾಬ್ ಮಾಡ್ಬೇಕಂದ್ರೆ ಅವ್ರಿಗೂ ಅನುಕೂಲ ಮಾಡಿಕೊಟ್ಟಿದೆ ಸೆಂಟ್ರಲ್ ಗೌರ್ಮೆಂಟ್. ಬಟ್ ಇರ್ತಕ್ಕಂಥ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಜನರಿಗೆ 5 ಗ್ಯಾರಂಟಿಯನ್ನು ಕೊಟ್ಟು ಮೋಸ ಮಾಡಿದ್ದಾರೆ. ಬಟ್ ಏನಾಗ್ತಾರೆ, ಕುಡಿಯಾಕ ಅಂತ ಹೇಳಿ ನೀರು ಸಿಗ್ತಾ ಇಲ್ಲ, ಕರೆಂಟ್ ಸಿಗ್ತಾ ಇಲ್ಲ, ಮತ್ತೆ ರೋಡ್ಗಳು ದುರಸ್ತಾ ಇಲ್ಲ. ಬಟ್ ಯಾವುದೇ ಡೆವಲಪ್ಮೆಂಟ್ ಒಂದು ಇರ್ತಾ ಇಲ್ಲ ಇಲ್ಲಿ. ಬಟ್ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಏನಾಗ್ಬೇಕಂದ್ರೆ ದುಡ್ಡು ಯಾವುದೇ ಇಲ್ಲ. ಯಾವುದೇ MLA MP ಅಲ್ಲಿ ಆ ಸಂಬಂಧ ರಾಜೀನಾಮೆ ಕೊಡ್ತಾ ಇದ್ದಾರೆ. ಅವ್ರು ಏನಂದ್ರೆ ಜನಗೆ ಈಡೇರಿಸಿದ್ರು, ನಾವು MLA ಆದ್ ಬಂದ್ಮೇಲೆ ನಿಮ್ ಕೆಲಸನ ಪೂರೈಸ್ಕೊಂತಿದ್ರೆ ಯಾವುದೇ ಕೆಲಸ ಮಾಡ್ತಕ್ ಆಗ್ತಾ ಇಲ್ಲ. ಬಟ್ ಏನಾಗ್ತದೆ ಅಂದ್ರೆ ಪಂಚ ಗ್ಯಾರಂಟಿಯನ್ನು ದುಡ್ಡನ್ನು ಕೊಟ್ಟಿದ್ದಾರೆ. ಬಟ್ ಆ ದುಡ್ಡು ಒಂದ್ ವರ್ಷ ಒಳಗೆ ತನಕ ಕೊಟ್ಟಿದ್ದಾರೆ. ಒಂದ್ ವರ್ಷ ಒಳಗೆ ಕೊಟ್ಟು ಈಗ ದುಡ್ಡು ಇಲ್ಲ ಅಂತ ಹೇಳ್ತಾ ಇದಾರೆ, ಖಾಲಿ ಆಗಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಆಗ ಟೈಪ್ ಮಾಡಿದ್ದಾರೆ. ದುಡ್ಡು ಮೊದಲ ರೇಷನ್ ಕೊಡ್ತಾ ಇದ್ರ, ಮತ್ತೆ ಈಗ ದುಡ್ಡು ಕೊಡ್ತಾ ಇದ್ದಾರೆ. ಯಾವುದೇ ತರ ಸಹಕಾರಗೊಂಡಿಲ್ಲ, ಇದು ವಿಫಲವಾಗ್ತಿದೆ ಸರ್ಕಾರ ಇದರಲ್ಲಿ. ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಅವ್ರು ಏನ್ ಹೇಳಿದ್ರೆ ನಾವು ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿ ಪಂಚ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದಾರೆ. ಬಟ್ ಯಾವುದೇ ಜನಕ್ಕೆ ನಿರುದ್ಯೋಗಿಗಳು, ಈಗ ಸಪೋಸ್ ನಾವೇ ನೋಡಿ ಇಂಜಿನಿಯರಿಂಗ್ ಮುಗಿಸಿದೀವಿ, ಜಾಬ್ ಸರ್ಚ್ ಮಾಡಿ ಜಾಬ್ ಸಿಗ್ತಾ ಇಲ್ಲ. ಜಾಬ್ ಅಂದ್ರೆ ಗೌರ್ಮೆಂಟ್ ಯಾವ ಅನೌನ್ಸ್ಮೆಂಟ್ ಯಾವುದೇ ಇಲ್ಲ, ಜಾಬ್ ಅನೌನ್ಸ್ಮೆಂಟ್ ಯಾವುದೇ ಇಲ್ಲ, ಜಾಬ್ಗಳಿಗೆ ಯಾವುದೇ ಕಾಲ್ಫಾರ್ಮ್ ಇಲ್ಲ. ಈಗ 5 ವರ್ಷದಿಂದ ಆಯ್ತು ಯಾವುದೇ ಕಾಲ್ಫಾರ್ಮ್ ಇಲ್ಲ. ತುಂಬಾ ಜನ ಓದಿ ಕೊಡ್ತಿದ್ದಾರೆ, ಬಟ್ ಅವ್ರ ಆಸೆ ಈಡೇರ್ಸಕ್ಕಾಗಲ್ಲ. ಬಟ್ ಮನೆ ಸ್ಕ್ಯಾಮ್ ಆಯ್ತು, PSI ಅವರೆಲ್ಲ ದುಡ್ಡನ್ನು ಇರ್ತಾ ಇದ್ದಾರೆ. ಸ್ಕ್ಯಾಮ್ ಮಾಡಿಕೊಂಡು ದುಡ್ಡನ್ನ ಏನ್ ಮಾಡ್ತಾರೆ, ಅಡ್ವಾನ್ಸ್ ಎಲ್ಲ MLA MPಗಳಿಗೆ ಆಲ್ರೆಡಿ ಬುಕ್ ಆಗಿರ್ತದೆ. ಈಗ ಒಂದು 500 ವೇಕೆನ್ಸಿ ಕರೆದ್ರೆ 5 ಲಕ್ಷ ಮಂದಿ ಅಪ್ಲಿಕೇಶನ್ ಹಾಕಿರ್ತಾರೆ ಕೊಡಿ. ಆದ್ರೆ ಆಕ್ಚುಲಿ ಗೌರ್ಮೆಂಟ್ಗೆ ದುಡ್ಡು ಮೊದಲ 200 ರೂಪಾಯಿ 500 ರೂಪಾಯಿ ಇತ್ತು, ಇವಾಗ 1000 1500 ರೂಪಾಯಿ ಮಾಡಿದ್ದಾರೆ. ಬಡ ಜನಗಳು ಎಲ್ಲಿ ಕಟ್ತಾ ಇರ್ಬೇಕು, ಕಟ್ಟಕ್ಕಾಗಲ್ಲ ತಾನೆ. ಬಟ್ ಅವ್ರು ಏನ್ ಮಾಡ್ಬೇಕು, ಕಷ್ಟಪಟ್ಟು ಓದಿ ರಾತ್ರಿ ಹಗಲಿ ಓದಿ ಈ ಟೈಪ್ ದುಡ್ಡು ಕೊಟ್ಟು ಸೆಲೆಕ್ಷನ್ ಮಾಡ್ತಾರೆ ಅಂದ್ರೆ ಇದು ತುಂಬಾ ಅನ್ಯಾಯ ಆಗಲ್ವಾ? ಈ ಸರ್ಕಾರ ಇದನ್ನ ಈ ಟೈಪ್ ಮಾಡಬಾರ್ದತ್ತು. ಯಾಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು, ಓದಿದಂತ ನಿಷ್ಠಾವಂತ ವ್ಯಕ್ತಿಗೆ ಉದ್ಯೋಗ ಕೊಡ್ಬೇಕು ತಾನೆ. ಈ ತರ ಕರಪ್ಷನ್ ತುಂಬಾ ಜನ ನಡಿ ತುಂಬಾ ಫೀಲ್ಡ್ ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ನಡೀತಾ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇದು <clears throat> water source department ಆಗಿರ್ಬೋದು, ಎನಿ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಕರಪ್ಷನ್ ಇದೆ ಇದೆ. ಬಟ್ ಯಾವುದೇ ತರ <clears throat> clarity ಕೊಡ್ತಾ ಇಲ್ಲ. ಬರೀ ಯಾವುದೇ ವರ್ಕ್ ಮಾಡ್ಬೇಕಂದ್ರೆ ದುಡ್ಡನ್ನು ಕೇಳ್ತಾ ಇದ್ದಾರೆ. ತಹಶೀಲ್ದಾರ್ ಆಫೀಸ್ ಕಚೇರಿ ಆಗಿರ್ಬೋದು, ಯಾವುದೇ ಕಚೇರಿನಲ್ಲಿ ಹೋದ್ರೆ ದುಡ್ಡನ್ನು ಕೇಳ್ತಾರೆ. ಒಂದ್ ಏನಾದ್ರು ಈ ಬಾಂಡ್ ನೋಡಿ, ಮೊನ್ನೆ ಫಸ್ಟ್ 200 ರೂಪಾಯಿ ಇತ್ತು, 1000 ರೂಪಾಯಿ ಬಾಂಡ್ ಮಾಡಿದ್ದಾರೆ. ಈ ಬರೇ ಬೀಳ್ತಾ ಇದೆ ಅಲ್ಲ ನಮ್ದು ತುಂಬಾ ಜನಕ್ಕೆ. ಈ ಜನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಸರ್ಕಾರ ಈ ಜನಕ್ಕೆ ಅನುಕೂಲ ಆಗ್ತಾ ಇಲ್ಲ. ತುಂಬಾ ಈ ಜನ ಏನ್ ಮಾಡಿದ್ದಾರೆ, ಇದು ಪಂಚ ಗ್ಯಾರಂಟಿಗೆ ಮರಳಾಗಿ ಓಟನ್ ಹಾಕಿ ಮೋಸ ಹೋಗಿದ್ದಾರೆ. ಅಷ್ಟಕ್ಕಲ್ಲ ಹೇಳ್ಬೇಕಂದ್ರೆ ಮೋಸ ಹೋಗಿ ಜನ ಇವಾಗ ಅನುಭವಿಸ್ತಿದ್ದಾರೆ. ಈ ಸರ್ಕಾರ ಚೇಂಜ್ ಮಾಡ್ಬೇಕು. ಈಗ ಅನುಭವ ಅಂದ್ರೆ ಓಟ್ ಹಾಕಿ ನಾವೇ ಕೆಟ್ಟಿದ್ದೀವಿ, ನಾವು ಓಟ್ ಅವರೇ ಆರಾಮಾಗಿ ಕೂತು ಅವರೇ ತಮ್ಮ ತಮ್ಮ ಕೆಲಸ ತಮ್ಮ ದುಡ್ಡನ್ನು ಮಾಡ್ತಾ ಇದ್ದಾರೆ. ರಾಜಕಾರಣಿಗಳು ಏನ್ ಕೆಲಸ ಅಂದ್ರೆ ಬರೀ ದುಡ್ಡು ಮಾಡೋದು ಕೆಲಸ ಅವ್ರದ್ದು. ಇಂಪ್ರೂವ್ಮೆಂಟ್ ಎಲ್ಲ ಏನಿಲ್ಲ. ಬರ್ತಾರೆ, ಏನಾರ ರಾಜಕೀಯ ಏನಾರ ಬಂತಪ್ಪ ಅಂದ್ರೆ, ಚುನಾವಣೆ ಬಂದ್ರೆ ಬರ್ತಾರೆ, ಅವಾಗ ಕೈ ಮುಗಿದು ಕೇಳ್ಕೊತಾರೆ, ಇದ್ ಮಾಡ್ತೆ ಮಾಡ್ತಂತೆ, ಏನೋ ಇಂಪ್ರೂವ್ಮೆಂಟ್ ಮಾಡಿಲ್ಲ ಇನ್ನೂವರೆಗೆ. ಫಸ್ಟ್ ಆಫ್ ಆಲ್ ಯುವಕರಿಗೆ ಉದ್ಯೋಗ ಮಾಡಿ ಫಸ್ಟ್ ಆಫ್ ಆಲ್.